ಸಂಗಿನ ಅವ್ರಿ.
ಹಾ, ಧರ್ಮಸ್ಥಳ ಸಂಘದಾರ.
ಹಾ.
ಏನ್ ಟಾರ್ಚರ್ ಮಾಡ್ತಾವ್ರ ಮತ್ತೆ?
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ಬೇಕು ಬೇಡ್ರಿ?
ಇಲ್ಲ, ನೀವು ಕೋರ್ಟ್ ಶಿವ ಹಾಕಿದ್ ನೀವು ದುನಿಯಾ ಮಾಡ್ರು ತುಂಬುರ್ನ.
ಹ್ಮ್, ಅಂದ್ರೆ ಕೋರ್ಟ್ಗೆ ಹಾಕ್ರಿ ನಾವು ತುಂಬ್ತೀವಿ ಅಂತ ಹೇಳ್ತಾ ಇದ್ರಿ.
ನೀ ಜಗ ಅಲ್ಲಿ ಕೋರ್ಟ್ನಾಗ ಏನ್ ಬೇಕಾದಾಗಲ್ಲ ಅಂತ ಹೇಳಿದ ನಾ. ನೀವು ಹೆಂಗಸರು ಅಲ್ಲಿ ಒಟ್ಟರು ಕರ್ಕೊಂಬ, ನಾ ಮೂರ್ ಮಂದಿರ ಕರ್ಕೊಂಬ.
ಹ್ಮ್ ಸರ್, ಇದು ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ನಿಮ್ದು ಸಮಸ್ಯೆನ?
ಹೋರೆ ಹ್ಮ್
ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ನಿಮ್ದು?
ಹಾಕಲ್ಲ, ಫೋಟೋ ಫೋಟೋ ಬಿಡ್ರಿ ನವಕಾರ್ರಿ.
ಫೋಟೋ ಬ್ಯಾಡ, ಫೋಟೋ ಬ್ಯಾಡ ಹೇಳ್ರಿ ಸರ್.
ಹ್ಮ್.
ಹ್ಮ್ ಅಲ್ಲ, ಕೇಳ್ಬೇಕಲ್ಲ ಸರ್, ಕೇಳಿ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕದಂತ. ಯಾಕಂದ್ರೆ ಇವರು ಜಾಸ್ತಿ ಮಾಡ್ತಾರೆ ದಾಂದ್ಲೆ. ಇಷ್ಟೇನ್ ಸ್ವಲ್ಪ ಸುಮ್ಕಿದ್ರು, ಮತ್ತೆ ಈಗ ಜಾಸ್ತಿ ಮಾಡಿದ್ರೆ ಏನ್ ಅದೇ ಎಸ್ ಐ ಟಿ ತಂಡ ತನಿಖೆ ಮಾಡ್ತಿದೆಯಲ್ಲ, ಸ್ವಲ್ಪ ಏನ್ ಅಮೌಂಟ್ ಕಮ್ಮಿ ಬಿದ್ದಿದೆ ಹಂಗೋ, ಅದಕ್ಕೋಸ್ಕರ ಎಲ್ಲ ಎದುರಿಸ್ತಾ ಇದಾರೆ ಜನಗಳೆಲ್ಲ. ರೇಷನ್ ಕಾರ್ಡ್ ಕಟ್ ಮಾಡ್ತೀವಿ, ಆ ಆಧಾರ್ ಕಾರ್ಡ್ ಕಟ್ ಮಾಡ್ತೀವಿ, ಸಿವಿಲ್ ಆಡ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಅದೇ ತರನ ಬೆದರಿಕೆ ಮಾಡ್ತಿದಾರಾ?
ಏ ಏನ್ ನಮ್ಗೇನ್ ಬೆದರಿಕೆ? ನಮ್ಮ ಬಾ ನಮ್ಮ ದನಿಯಾರ ಹೋಗ್ ಬರ್ರಿ, ಎಮ್ ಎಲ್ ಎ ಕಡೆ ಹೋಗ್ ಬಾ ಅಂತ ಹೇಳಿ ಅವ್ರಿಗೆ.
ಹ್ಮ್ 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 ನಿಮ್ ಎಂ ಎಂ ಅಲ್ಲ, ಎಮ್ ಎಲ್ ಎ ಸಪೋರ್ಟ್ ಮಾಡ್ತಾ ಇದಾರ ನಿಮ್ಗೆ?
ಅಲ್ಲಿ ಬ್ಯಾಡ ಅಂತ ಅವ್ರಿಗೆ. ಏ ಅವ್ರು ಮಾಡ್ತಾರ, ಅದೇನಿಲ್ರಿ.
ಹ್ಮ್ ಹ್ಮ್ ಅಂದ್ರೆ ರೂಲ್ಸ್ ಅಲ್ಲ, ರೂಲ್ಸ್ ಪ್ರಕಾರ ಇದ್ರೆ ಕಟ್ರಿ, ಇಲ್ಲ ರೂಲ್ಸ್ ಪ್ರಕಾರ ಅಂದ್ರೆ ಕಟ್ಬೇಡ ಅಂತ ಹೇಳ್ತಾ ಇದಾರಾ?
ಅವ್ರ ಏನ್ ಹೇಳಲ್ಲ ಅವ್ರು. ಎಮ್ ಎಲ್ ಎ ಅವ್ರ ಏನು ಅವ್ರ ಏನಂದಲ್ರಿ, ನಾವು ನಿಮ್ ಅವ್ರದ್ ಏನೈತಿ ನೀವು ನೀವು ಮಾತಾಡ್ರಿ, ಅವ್ನ ಏನೈತಿ ತೋರ್ಸಿ ಕೊಡ್ರಿ ಅವಂಗ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಲೆಕ್ಕ ಕೊಡ್ರಿ, ಅವ್ ಚುಕ್ತಾ ಲೆಕ್ಕ ಕಟ್ತಾನು.
ಹ್ಮ್ ಅಷ್ಟೇ ಅಷ್ಟೇ, ನಾವ್ ಹೇಳ್ತಿರೋದು ಅಷ್ಟೇ, ಲೆಕ್ಕ ಕೊಟ್ರೆ ನಾವ್ ಕಟ್ಟಕ್ ರೆಡಿ.
ಅಲ್ಲಿ ಲೆಕ್ಕ ಇಲ್ಲ ಪಕ್ಕ. ಈ ಹಿಂಬಲ್ಲಿದ್ದು ಬಕ್ರಾರಿ ಎಲ್ಲಾ ಹೆಂಗಸ್ಗಳು.
ಹ್ಮ್ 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 ಹ್ಮ್
ಅದ್ರ ಒಂದಿಬ್ರಿ ಬಾಯಿ ಬಡರ್ತಾರ ಇವ್ರು ಅವ್ರು ಹಡ್ಡಿರಿ.
ಹ್ಮ್ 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 ಹ್ಮ್
ಅವ್ರಿಗೆ ಏನ್ರ ಲೋನ ಪಾನ ಕೊಡಸ್ತಾರ ಹೆಚ್ಚಿಗಿದ್ರೆ.
ಹ್ಮ್ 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 ಹ್ಮ್
ಅವ್ರಿಗೆ ನನಗ ಈಗ ಎಷ್ಟ್ ಕಟ್ತಿ ಕಟ್ಟಾತಾರ್ರಿ.
ಸರ್, ನಿಮ್ದು ಯಾವ ಊರು ಸರ್? ನಿಮ್ದು ಬೆಳಗಾಮ?
ಹಾ, ಬೆಳಗಾಂ ನಾ ಬರೋಣ ತೆಗ್ರಿ.
ಸರ್, ನಿಮ್ಮ ಹೆಸರು ಸರ್?
ಬಸ್ಸು ರೀ.
ಬ- ಬಸವರಾಜ್ ಅವರಾ?
ಹ್ಞೂ ರೀ.
ಹ್ಮ್ ಸರಿ. ಇಲ್ಲ ಸರ್, ಯಾಕಂದ್ರೆ ಕಾಲ್ ರೆಕಾರ್ಡ್ ಮಾಡ್ಕೊಂಡು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗಲ್ಲ ಅಂತ ನಿಮ್ ತರನೇ ಕ್ವಶನ್ ಕೇಳ್ಬೇಕು. ರೆಕಾರ್ಡ್ಸ್ ಕೊಟ್ರೆ ಕಟ್ಬೇಕು, ಇಲ್ಲ ಸುಮ್ನೆ ಆಗ್ಬಿಡ್ಬೇಕು. ಇವರೆಲ್ಲ ದೇವಸ್ಥಾನ ದುಡ್ಡು ಹಾಗೆ ಈಗ ಅಂತೇಳಿ ಎಲ್ಲ ಇದೇನ್ ಆಗ್ತಿದಾರೆ ಅಂದ್ರೆ ದೇವಸ್ಥಾನ ದುಡ್ಡಲ್ಲ ಸರ್, ಇದು ಬ್ಲಾಕ್ ಮನಿ ದುಡ್ಡು ಇದು.
ಆ ದೇವಸ್ಥಾನ ದುಡ್ಡೇನ್ ಹುಂಡಿಗೆ ಹಾಕಿರ ಬಡ್ಡಿ ಬಿಡಂದ್ ಕೊಟ್ಟಿರ್ತಾರ್ರಿ.
ಏ, ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಹಂಗ ಅನ್ಕೊಂತಿದಾರೆ, ದೇವ್ರ ದುಡ್ಡು ದೇವ್ರ ದುಡ್ಡು ಅನ್ಕೊಂಡಿದಾರೆ, ಕಟ್ತಾ ಇದಾರೆ. ಅದಕ್ಕೆ ಹೇಳ್ಬೇಕಲ್ಲ ಜನಗಳಿಗೆ.
ಅಲ್ರಿ, ದೇವ್ರದ್ದು ನಮ್ಮ ಊರಿಗೆ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅಂತ ಯಾಕೆ ಬಂದ್ರಿ ಕೇಳಿನ.
ಹ್ಮ್ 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 ಹ್ಮ್
ಗ್ರಾಮೀಣ ಅಭಿವೃದ್ಧಿ ಯಾಕೆ ಬಂದ್ರಿ ನೀವು? ಗ್ರಾಮೀಣ ಅಭಿವೃದ್ಧಿ ನನ್ ಕಣ್ಣು ಹೋಗಿತ್ರು ಅಂದ.
ಹ್ಮ್ ಹ್ಮ್ ಹ್ಮ್
ನಂದು ಒಂದ್ ಕಾಗದ ಕಳತ್ರ ಅದ.
ಹ್ಮ್ ಹ್ಮ್ ಹ್ಮ್
ಕಾಗದ ಕಳದ್ರೆ ಏನಾತ್ರಿ, ನೊಂದ ಜೀವಗಳಂತೆ ಪೇಪರ್ದಾಗ ಹಾಕಿದಾರೆ ಇವ್ರು ಒಂದೊಂದ್ ಪೇಪರ್ದಾಗ.
ಹ್ಮ್ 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 ಹ್ಮ್
ನೊಂದ ಜೀವಗಳಿಗೆ ನಾವು ಹೆಲ್ಪ್ ಹಾಕ್ಯವ ಅಂತ ಹೇಳಿ.
ಹ್ಮ್ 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 ಹ್ಮ್
ಮೊನ್ನೆ ಅಂದೇನ ನಾ ಯಾವಂದ್ರ ಕೊಲೆ ಮಾಡಿದೇನು ಅಂತ ಕೇಳಿನ.
ಹ್ಮ್ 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 ಹ್ಮ್
ಹೆಂಗ್ರಿ ಅದ?
ಅಲ್ಲ, ನೊಂದ್ ನೊಂದ ಅಂದ್ರೆ ನಿಮ್ದು ಒಂದು ಕಣ್ಣು ಸರಿ ಇಲ್ವಾ?
ಕಬ್ಬಡಿತ್ರಿ, ಕಬ್ಬಡದ ಹೊಲ್ದಾಗ ಪಿ ಆರ್ ಕೆ ತುಂಬಿದ್ರು, ಅದನ್ನ ಕೊಡದಕ್ಕಾಗಿ ನಾನು ಅವ್ರ ಶೆಟ್ ನ್ಯಾಯ ಬಂತ್ರಿ ಅದ.
ಹ್ಮ್ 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 ಹ್ಮ್.
ಮತ್ತಲ್ರಿ ಪಿ ಆರ್ ಕೆ ಕಟ್ಕೋತಾರ, ಎಲ್ಲ ಕಟ್ಕೋತಾರ. ಒಂದ್ ಕಾಗದ ಕದ್ರಿ ಆತ್ರಿ, ನಮ್ಮ ಆಧಾರ್ ಕಾರ್ಡ್ ಹಾಕಿ ನಮ್ಮ ನಮ್ಮ ಇಡೀ ಜೀವನ ತೋರ್ಸತಿ ಈಗ.
ಹೌದೌದೌದು. ಹ್ಮ್
ನಮ್ಮ ಮಾಲು ತೋರ್ತತಿ, ಸಾಲ ತೋರ್ಸತಿ, ಇವ್ರಂತ ಎಲ್ಲಾ ಫೇಕರ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಾ ಕಂಪ್ಲೀಟ್ ಕೊಡಲ್ಲ, ಕೋರ್ಟ್ ಏನಕ್ಕ ಹಾಕದ್, ಕೋರ್ಟ್ ಕಚೇರಿ ಕೋರ್ಟ್ ಹಾಕ್ರ ನಂದ
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿದೆ ನಾನು.
ಏ, ಅಲ್ಲ, ನೀ- ಇನ್ನ ನಿಮ್ ಸದಸ್ಯರು ಏನೋ ಕಟ್ತಾ ಇದಾರ ನಿಮ್ ಸಂಘದಲ್ಲಿ? ಒಬ್ರೇ ಈ ತರ ಸಂಘ?
ನಾವ್ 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 ಒಬ್ಬರೇ.
ಇನ್ನ ಉಳ್ಕಿದಾರ ಕಟ್ತಾ ಇದಾರೆ.
ಅವ್ ಕಟ್ವಾರೋ ಅವ್ರ ಅವ್ರ ಹೇರು ಕೇಳಲ್ಲ, ಅವ್ರು ಹೋಗಾರ ಬಿಡ, ಅವ್ರು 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 ಬಿಟ್ಕೊಟ್ಟಿದ್ರೆ ಅದ.
ಹ್ಮ್ ಹ್ಮ್ ಹೌದೌದೌದು.
ನಾನು ಹೇಳಿ ನಾನು ರಗಡ್ ಮಾಡಿ ನಾವ್ ನಾವ್ ಒಬ್ಬ ನಮ್ಮ ಊರಾಗ ಕಟ್ಟದ ಅಂದ್ರಿ ಈಗ.
ಹ್ಮ್ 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 ಇಲ್ಲ.
ನಾ ನನ್ನ ಲೆಕ್ಕ ಕೊಡ್ರಿ.
ಹ್ಮ್.
I L I C ಮುಗ್ಸೊಂದಿರ್ರಿ, ಐದ್ ವರ್ಷ ಮಟ್ಟ ಇವ್ರ ಒಂದ್ ಹಾಳಿ ಕೊಟ್ರಿ ಕೆಲವ್ರಿ.
ಆ ಬಿಲ್ ಕೂಡ ಕೊಟ್ಟಿಲ್ಲ, ಯಾವ್ದು ರೆಸಿಪ್ಟ್ ಗಿಸಿಪ್ಟ್ ಯಾವ್ದು ಕೊಟ್ಟಿಲ್ಲ.
ನಾ ನ್ಯಾಯ ಮಾಡಿ ಬೇದಾಡ್ದಾಗ ನನ್ ಕ ನಾ ಐದಾ ಐದಾರು ಐದ್ ವರ್ಷ ಆದಿಂದ ಒಂದ್ ಜೆರಾಕ್ಸ್ ಕೊಟ್ಟಾರ ನೋಡ್ರಿ.
ಜೆರಾಕ್ಸ್ ಅದು ಅದು ಏನೋ ಚೆಕ್ ಮಾಡ್ಸಿರ ಹೋಗಿ ಎಲ್ ಐ ಸಿ ಆಫೀಸಲ್ಲಿ?
ಮಾಡ್ಸಿದೇನ್ರಿ.
ಹ್ಮ್, ಕರೆಕ್ಟ್ ಆಯ್ತಾ?
ಕರೆಕ್ಟ್ ತಂದಾರ್ರಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡ್ಸಿದೇನ. ಆದ್ರೂ ನಾ ಏನ್ ಅವ್ರಿಗೆ ನನಗ ಅದ್ ನಮ್ ಅದೆಲ್ಲ ಬೇಡ ಬೇಡ, ನೀ ಇದನ್ನ ಫೇಕ್ ಮಾಡಿದ್ರೆ ನಾನು ಆ ರೊಕ್ಕ ಆ ರೊಕ್ಕ ಸಾಲಕ್ಕ ಹಾಕೋರಿ ಅವನ.
ಹ್ಮ್. ಅಲ್ಲ ಸರ್, ಎಲ್ ಐ ಸಿ ಆಫೀಸಲ್ಲಿ ಕರೆಕ್ಟ್ ಐತೆ ಅಂತ ಹೇಳಿದ್ರ ಅವರು? ಕರೆಕ್ಟ್ ಲೀಗಲ್ ಆಗೈತ? ಹ್ಮ್.
ಇಲ್ಲೇ ಬೆಳಗಾವ್ದಾಗ ಚೆಕ್ ಮಾಡ್ಸೇನ್, ಲೀಗಲ್ ಅಂದಾರ್ರಿ.
ಲೀಗಲ್ ಅಂತಾರ. ಅಂದ್ರೆ ನೀವು ಹೊಸ್ದಾಗ್ ಮಾಡ್ತೀರಾ ಎಲ್ ಐ ಸಿ ಏನೋ ಹಳ- ಹಳ- ಹಳೇದ ಅದು?
ಐದ್ ವರ್ಷದ್ರಿ.
ಐದು ವರ್ಷದ ಅಂದ್ರೆ ಎಲ್ಲ ಕಾನೂನು ಪ್ರಕಾರವಾಗಿ ಕೇಳ್ತಾರ ಅಂತೇಳಿ ಕೆಲವರು ಕರೆಕ್ಟ್ ಮಾಡಿದಾರೆ, ಕೆಲವರು ಕರೆಕ್ಟ್ ಮಾಡಿಲ್ಲ. ಇವ್ ನಮ್ದೇ ತಗೊಳ್ಳಿ, ನಾನು ಮೂರ್ ಬಾಂಡ್ ಇದಾವೆ, ನಾವು ಮಿಸಸ್ ಎರಡು, ನಮ್ದೊಂದು ಇದೆ. ಆ ಮೂರ್ ಬಾಂಡ್ ಎಲ್ ಐ ಸಿ ಆಫೀಸಲ್ಲಿ ತಗೊಂಡೋದ್ರು, ಇಲ್ಲ ರೀ ಇದು ಓಪನ್ ಆಗ್ತಿಲ್ಲ, ಕಟ್ಟಿಲ್ಲ.
ಹ್ಞೂ ರೀ.
ಬಾಂಡ್ ಕರೆಕ್ಟ್ ಇದೆ, ಬಟ್ ಇವರು ಕಟ್ತಾ ಕಟ್ತಾ ಇಲ್ಲ.
ಹ್ಞೂ ರೀ.
ಫಸ್ಟ್ ವರ್ಷ ಕಟ್ಟಿದ್ರೆ ನೆಕ್ಸ್ಟ್ ವರ್ಷ ಇದೇನ್ ಮಾಡ್ತಾ ಇಲ್ಲ. ಅಂದ್ರೆ ನಿಮ್ದು ಏನೋ ಈಗ ಓಪನ್ ಆಗ್ತೈತಾ ಅಲ್ಲಿ ಆಫೀಸಲ್ಲಿ?
ಅದ ಇನ್ನ ಅವಾಗ ಹೋದಾಗ ಓಪನ್ ಐತೆ ಅಂದಾರ್ರಿ.
ಹ್ಮ್ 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 ನೀವು ಹೋಗಿ ಎಷ್ಟ್ ದಿನ ಹೋಗಿ ಎಷ್ಟ್ ಹೋಗಿ ಎಷ್ಟ್ ದಿನ ಆಯ್ತ್ರಿ?
ಈಗ ಇನ್ನೊಂದ್ ಹೋಗಿ ನೋಡ್ತೇವ್ರಿ. ಈಗ ನಾ ಹೋಗಿ ಬಂದ ಒಂದ್ ನಾಲ್ಕ್ ತಿಂಗಳ ಆತ್ರಿ.
ನಾಲ್ಕ್ ತಿಂಗಳ ಆಗೈತೆ ಅಂದ್ರೆ ಕಟ್ಟಿದಾರೆ, ಕಟ್ಟಿದಾರೆ, ನಿಮ್ದು ಕಟ್ಟಿದಾರೆ. ನಮ್ದು ನೋಡ್ರಿ, ನಮ್ದು ನಾಲ್ಕೈದು ವರ್ಷ ಆಗೈತ್ರಿ, ನಮ್ದು ಕಟ್ಟೇ ಇಲ್ಲ.
ಹಾ ರೀ. ಹಾನ್ ರೀ.
ಹ್ಮ್ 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 ನಮ್ದು ಮೊಬೈಲಾಗ ಮೊಬೈಲಾಗ ಓಪನ್ ಆಗ್ಬೇಕಾ?
ನೋಡ್ರಿ.
ನಂಬರ್ ಹೇಳಿ ಸಾಕ್ತ, ಮೊಬೈಲಾಗ ಓಪನ್ ಆಗುತ್ತೆ. ಫಸ್ಟ್ನೇ ವರ್ಷ ಓಪನ್ ಆಗುತ್ತೆ, ಹೊಸ್ತ ಯಾರು ಮಾಡ್ಸಿರ್ತಾರ ಅವು. ಈ ಹಳೆ ಬಾಂಡ್ ಮಾತ್ರ ಓಪನ್ ಆಗ್ತಿಲ್ಲ.
ಹ್ಞೂ.
ಅಂದ್ರೆ ಇವ್ರು ಫೇಕ್ ಮಾಡ್ತಾ ಇದಾರೆ ಬಾಂಡ್ಗಳು, ಅಂದ್ರೆ ದುಡ್ಡು ಕಟ್ತಾ ಇಲ್ಲ. ಕೆಲವರಿಗೆಲ್ಲ ಕಟ್ಟಿದ್ದಾರೆ, ಕೆಲವ್ರು ಕಟ್ತಾ ಇಲ್ಲ. ತೋರ್ಸಕ್ ಬೇಕಲ್ಲ.
ಮುಂದ್ರಿ ಏನಾತ್ರಿ, ಹಿಂಬಾಲಿ ಬಂದು ಏನದಾರು ಹಿಂಬಾಲಿ ಇದ್ದು ಹೆಂಗಸ್ಗಳ್ರಿ.
ಹ್ಮ್ ಹ್ಮ್ ಹ್ಮ್
ನಿನ್ ಏನ್ ಕಣ್ಣು ಮಾಡ್ಕೊಂಡಿದ್ದಿ ಅಂದ್ ಅಂತಾವ್ರಿವ.
ಹ್ಮ್ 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 ಹ್ಮ್
ಮ ಗಾಡಿ ಆಕ್ಸಿಡೆಂಟ್ ಮಾಡ್ತಾವ ಅಂತೇಳಿ ಅಡ್ಡಾಡ್ತಾವ್ರು, ಆಕ್ಸಿಡೆಂಟ್ ಹಾಕ ಸಾಯಿಲ್ ಅಂತೇಳಿ ಗಾಡಿ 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 ಹತ್ತವ ಅಂತ ಕೇಳಿನ ಅವ್ರನ್ನ.
ಹ್ಮ್ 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 ಅಂದ್ರೆ ನೀವು ದುಡ್ಡು ಅಲ್ಲ, ದುಡ್ಡು ಕಟ್ಟಿಲ್ಲ ಅಂತ ದುಡ್ಡು ಕಟ್ಟಿಲ್ಲ ಅಂತೇಳಿ ನೆ- ನಿಮ್ಮ ಮೇಲೆ ಏ ಈ ತರ ಆಗೈತ್ ನೋಡ ಅಂತ ಹೇಳಿದ್ರ?
ಹಾ. ಹಾನ್ರಿ.
ಓ ಹೋ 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 ಹ್ಮ್.
ಇ- ಇದೇ ತರಾನೇ ಮತ್ತೆ ಜನಗಳಿಗೆಲ್ಲ ಎದುರಿಸಿ ಇದೇ ಮಾಡ್ತಿರೋದು, ಅದೇನಂತಾರಲ್ಲ ಆ ಲೆಕ್ಕಾಚಾರದಲ್ಲಿ.
ಇವು ಅದಾವಲ್ರಿ ಬಕ್ರಾ, ಇವ ಅದಾವು.
ಹ್ಮ್ ಹ್ಮ್
ಇವ ಮಂದ್ಯ ಬಕ್ರಾ ರೀ, ಓದೇನಿಲ್ಲ ಇವೆಲ್ಲಾರ್ರಿ.
ಹ್ಮ್ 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 ಹ್ಮ್
ಈ ಹಿಂಬಾಲಿದ್ದುನ ಬಕ್ರಾ ಅವ್ರಿ.
ಹೌದೌದೌದೌದೌದು.
ಇವು ಹಿಂಬಾಲಿದ್ದು ಅವ್ರಿಗೆ ಬಾಯಿ ಏನ್ರ ವರ್ಷ ಅವ್ರ ಹೇಳ್ದಂಗೆ ಕೇಳ್ಕೊಂತ ಹೊಕ್ಕಾವ್ರಿ.
ಹ್ಮ್ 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 ಇಲ್ಲ, ನಾನ್ ನಾನ್ ಕೂಡ ಸ್ವಲ್ಪ ಧರ್ಮಸ್ಥಳ ಸಂಘದ್ದು ಜಾಸ್ತಿ ಅವಾಯ್ಡ್ ಮಾಡಿದ್ದೆ.
ಓದೇನಿಲ್ರಿ.
ಫೋನ್ ಬಂದ್ರೆ ಕೂಡ ಅವ್ರಿಗೆ ಏನು ಲೆಕ್ಕ ಹೇಳ್ತಿದ್ದೆ, ಈ ತರ ಕೇಳ್ರಿ ಅಂತ ಹೇಳಿ ಸುಮ್ಕಾಗ್ತಿದ್ದೆ. ಯೂಟ್ಯೂಬ್ ಅಲ್ಲಿ ಹಾಕೋದ್ ಕೈ ಬಿಟ್ಟಿದ್ದೆ ಸ್ವಲ್ಪ ದಿನ, ಈಗ ಒಂದ್ ಎರಡು ತಿಂಗಳಿಂದ ಕೈ ಬಿಟ್ಟಿದ್ದೆ. ಫೋನ್ ಬಂದ್ರೆ ಕೂಡ ಅವ್ರಿಗೆ ಏನು ಈ ತರ ಹೇಳಿ ಅಂತಂದು. ಆ, ಅದಕ್ಕೆ ಹ್ಮ್ ಅದಕ್ಕೆ ಈಗ ಮತ್ತೆ ಜಾಸ್ತಿ ಆಗುತ್ತೆ ಟಾರ್ಚರ್ ಅಂತ ಹೇಳಿದ್ರೆ ಮತ್ತೆ ಈಗ ಫಸ್ಟ್ ಇಂದ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ, ಎಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ಬೇಕಂತ ಟ್ರೈ ಮಾಡ್ತಾ ಇದೀನಿ ಈಗ.
ಹ್ಞೂನ್ರಿ
ಯಾವ ಫೋನ್ ಬರ್ತಾವನ್ನೆಲ್ಲ ಹಂಗೆ ಹಾಕಣಂತ.
ಹ್ಞೂನ್ರಿ. ಈಗ ನಿಮಗೂ ಹಂಗ ಅಂತಾರ್ರಿ?
ಏ, ಇಲ್ಲ, ನಮ್ ನಮ್ಮನ್ನ ಯಾರು ಕೇಳಲ್ಲ ರೀ ಇಲ್ಲಿ. ನಾವ್ ರೆಕಾರ್ಡ್ಸ್ ಕೇಳ್ತಾ ಇದೀವಿ, ರೆಕಾರ್ಡ್ಸ್ ಕೊಡ್ತಾ ಇಲ್ಲ ಅವರು. ಹಂಗಲ್ಲ.
ನಾನು ನಾನು ಹದಿನೈದೇನ್ರಿ.
ನಾ ಹ್ಮ್ ಹ್ಮ್
ನಂದು ನಂದು ಒಬ್ಬಂದು ನಾ ನಾ ನಿತ್ತನಂದ್ರ ಒಂದ್ ಹೋರಾಡೇ ಬಿಡ ನಂದು ಒಬ್ಬನ ಬಗ್ಗೆ ನಾ ತುಂಬುಲ್ಲ.
ಹ್ಮ್ ಹ್ಮ್
ನನಗ ನಂದ್ ಲೆಕ್ಕ ಕೊಡ್ರಿ,
ಹ್ಮ್
ನನ್ ಲೆಕ್ಕ ಕೊಡ್ರಿ, ನಿಮ್ ರೊಕ್ಕ ತಗೋರಿ.
ಅಷ್ಟೇ ಅಷ್ಟೇ ಅಷ್ಟೇ. ನಾನ್ ಕೇಳ್ತಿರೋದು ಅಷ್ಟೇ, ನಮ್ಗೆ ಯಾರು ಕೇಳ್ತಿಲ್ಲ ರೀ.
ನಿಮ್ದು ಲೈಸೆನ್ಸ್
ಅದ್ ಹೆಂಗಂದ್ರೆ ಸುಮ್ನೆ ಅಪ ಅಪಪ್ರಚಾರ ಮಾಡ್ತಾ ಇದಾರೆ. ಹೆಂಗ್ ಗೊತ್ತಾ, ಏ ಅವ್ರು ಮಲ್ಲಿಕಾರ್ಜುನ ಅವ್ರು ಸಾಲ ಕಟ್ತಾ ಇದಾರಪ್ಪ, ಅವರಿಗೆ ಯೂಟ್ಯೂಬ್ ಅಲ್ಲಿ ನೋಟಿಸ್ ಬಂದಿದಾವೆ, ಇವ್ ಸಂಘ ಕಟ್ಟಿಲ್ಲ ಅಂದ್ರೆ ಅದು ಕೂಡ ನೋಟಿಸ್ ಬಂದಿದಾವೆ ಅಂತೇಳಿ ಸುಮ್ನೆ ಹಿಂಗೆ ಅಪಪ್ರಚಾರ. ನನಗೆ ಯಾವ್ದು ಇದೇ ತರ ಇಲ್ಲಿವರೆಗೂ ಒಂದ್ ನೋಟಿಸ್ ಬಂದಿಲ್ಲ, ನಾವ್ ಕಟ್ಟಂತಂದ್ ಯಾವನು ಬಂದಿಲ್ಲ, ನಮ್ ಕಟ್ಟಿನೂ ಇಲ್ಲ.
ನನಗೂ ಊರಾಗ ಹಂಗೆ ಹೇಳಿದಾರ ಅವ್ರ.
ಹಾ ಹಾ ಬ- ಇದೇ ಇದೇ ದಂಧೆ ಮಾಡ್ತಿರೋದು ಅವ್ರು. ಹೊಟ್ಟೆ ಸುಮ್ನೆ ಏ ಅವ್ರು ಹ್ಞೂ ಅವ್ರು ಕಟ್ತಾರಪ್ಪ, ಅವ್ರು ಅದೇ ಕಟ್ಬಿಟ್ಟಾರ, ಅವ್ರು ಅಷ್ಟ್ ಕಟ್ಟಾರ ಇಷ್ಟ್ ಕಟ್ಟಾರ ಅಂತಂದು. ಅಲ್ಲಿ ದಾಖಲಾತಿ ಇರ್ಬೇಕಲ್ಲ ಕಟ್ಟಿರ್ತಕ್ಕಂಥದ್ದು.
ನಮ್ಗ ನನ್ನ ಅವ್ ಕಟ್ಕೊಂತದಾನು, ಅವ್ ಮ್ಯಾಗ ನೋಟಿಸ್ ಕಳ್ಸಿದ ಅಂತ ಹೇಳಿದಾರ್ರಿ.
ಹ್ಮ್ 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 ಹ್ಮ್
ಅವ್ರು ಬ್ಯಾರೆ ನನ್ನ ಫೋನ್ ಹಚ್ಚಿ ಕೇಳ್ರಿ,
ಹ್ಮ್ ಹ್ಮ್
ಹ್ಞೂ ಕಳ್ಸಿದಾರಪ್ಪ, ನಮ್ಮ ನನಗೇನ್ ಆಗ್ಬೇಕಾಗೈತ್ರಿ.
ಹ್ಮ್ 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 ಹ್ಮ್
ಮತ್ ನಾ ಮತ್ ನಂದು ನನಗ್ ಲಾಭ ಆತ. ಅವ್ರು ಹೊಳ್ಳೆ ಹೇಳಾಕ ಏನ್ ಹೋದ್ರಿ, ಹ್ಞೂ ಕಳ್ಸಿದಾರ ಅನ್ಬಿಟ್ಟಿನ ರೀ. ಹಾ ಮತ್ತ ಇಲ್ಲ ಇಲ್ಲ ಬಂದಿಲ್ರಿ, ನಾ ಬಂದಿಲ್ರಿ ನನಗ.
ಹಾ, ಕಳ್ಸಿದಾರ ನೋಟಿಸ್ ನಿಮ್ಗೆ? ಬರಲ್ಲ ಬಿಟ್ರೆ ನೋಟಿಸ್ ಬರಲ್ಲ, ಏನು ಬರಲ್ಲ. ದಾಖಲಾತಿ ಇಲ್ಲದ ಎಲ್ಲಿಂದ ಬರ್ತದ ನೋಟಿಸ್?
ಹ್ಞೂ ಇವ್ರ ಹಿಂಬಾಲಿ ಇದ್ದವ್ರು ಇವ ಇವ ಅಂಜ ಸಾಯತಾವ್ರಿ.
ಹ್ಮ್ ಹೌದೌದೌದು.
ಏನ್ ಏನ್ ಗೋರ್ಮೆಂಟ್ ಮತ್ ಎದಕ್ಕತ್ರಿ ಗೋರ್ಮೆಂಟ್? ಅವ್ರು ಏನಾಯ್ತು ಗೋರ್ಮೆಂಟ್ ಅಂತಾರ, ನಿಮ್ ಹೋಟ್ರ ಹೋರ್ಯಾಡ ಅಂತಾರ ಅವ್ರು.
ಹೌದೌದು. ಈಗ ಗೌರ್ಮೆಂಟ್ ಗೌರ್ಮೆಂಟ್ ಕೂಡ ನಮಗೆ ಮೊನ್ನೆ ಹೇಳ್ತಾರೆ ಸಿದ್ದರಾಮಯ್ಯ ಸಾಹೇಬ್ರು, ಆರ್ ಬಿ ಐ ಲೈಸೆನ್ಸ್ ಇರ್ತ ಆರ್ ಬಿ ಐ ಲೈಸೆನ್ಸ್ ಇಲ್ದಿರ್ತಕ್ಕಂಥ ಸಂಘ ಸಂಸ್ಥೆ ಏನಿದಾವೋ ಅವಕ್ಕೆ ಯಾವ ಕಟ್ಟಕ್ ಹೋಗಬೇಡಿ ಅಂತ ಹೇಳಿದ್ದಾರೆ.
ಹಾ
ನಾವು ಅದಕ್ಕೆ ಕಟ್ಟೋದಿಲ್ಲ. ನಿಮ್ದು ಆರ್ ಬಿ ಐ ಲೈಸೆನ್ಸ್ ತಗೊಂಬರ್ರಿ, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಿ, ನೀವು ಬ್ಯಾಂಕಿಂದಲ್ಲ ಸಾಲ ಕೊಟ್ಟಿರೋ ಕೊಡ್ಸಿರೋದು, ಅದ್ರ ತಗೊಂಬರ್ರಿ ಅಂದ್ರೆ ಅದನ್ನ ತರ್ತಾ ಇಲ್ಲ ಅದನ್ನ.
ನಂದು
ಮತ್ತೆ ಕಳ್ಳ ಸಂಘ ಅಂತ ಅಂದ್ಮೇಲೆ ಗೊತ್ತಾದ್ಮೇಲೆ ಸಮೇತ ಹೆಂಗ್ ಕಟ್ಬೇಕು ನಾವು?
ನಾನು ನಾನು ಹದಿನೈನ್ರಿ.
ಹ್ಮ್
ನನಗ ಯಾರು ಯಾವ ಬ್ಯಾಂಕ್ನ್ಯಾಗ ಅದ ನಮ್ಮ ಉಳಿತಾಯ ಒಂಬತ್ತು ವರ್ಷ ಕಟ್ಟಿದ್ದು
ಹ್ಮ್ ಹ್ಮ್ ಹ್ಮ್
ಅದನ್ನ ತೋರ್ಸು. ನನಗ್ ಹತ್ತು ರೂಪಾಯಿ ಇರ್ಲದ, ಒಂದ್ ಐದು ರೂಪಾಯಿ ಇರ್ಲಿ, ಒಂಬತ್ತು ವರ್ಷ ತುಂಬಿದವನು ನಮ್ ಹೆಂಗ್ ತುಂಬೈತಿ, ಹೆಂಗಸರು ಕಾಲ್ ಬಿಡ್ಬೇಕು ಮೊದಲ.
ಹ್ಮ್ ಹ್ಮ್
ಇನ್ನ
ಹ್ಮ್ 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 ಹ್ಮ್
ಹೆಂಗಸರು ಬಕ್ರಾ ಮಾಡ್ಯಾನ್ರಿ ಯಾವಾಗ ಅವ, ನಮಗೂ ತಿಳಿಲಿಲ್ಲ ಯಾರಿಗೂ.
ಹೌದ್ ಹೌದೌದೌದು. ನೋಡಿ, ಊರೂರ್ ದೋಸ್ತ ಅದಾರ ಅವ್ರು.
ಹ್ಮ್
ಊರೂರು ನೋಡು, ಒಬ್ಬ ಮನುಷ್ಯನ್ ಸಾಮಾನ್ಯ ಈಗ ನಾವ್ ನೋಡಪ್ಪ, ನಾನ್ ಬಡವ ಇದ್ದೀನಿ ಅನ್ಕ ಧರ್ಮಸ್ಥಳಕ್ಕೆ ಹೋಗಕ್ ಆಗಲ್ಲ ಅಂದ್ರೆ ವಾರ ವಾರ ಇಪ್ಪತ್ತು ರೂಪಾಯಿ ದೋಸ್ತನಲ್ಲ.
ಅಲ್ರಿ ಅವು ಏನ್ ಅವಂದ್ ಇದ ಸುದ್ದಿ ಬ್ಯಾಡ್ರ, ಅವ್ನ ತಲಿ ಕೆಟ್ಟ ಮುರಾ ಬಟ್ಟೆ ಆಗ್ಯದ ಅವ್ನ ಬಗ್ಗೆ ಅಂದ್ರ ನನಗ ಅವ್ರ ಸಂಜ್ಞಾವ್ರ ಅಂದ್ರ ಅಂದ್ರ ನನಗ್ ತಲಿ ಕೆಟ್ಟ ಹೋಗೈತ್ರಿ.
ಹ್ಮ್ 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 ಹ್ಮ್
ಅವ್ನ್ ಊರ್ ಊರಾಗ ನ್ಯಾಯ ಐತಿ, ಮನಿ ಮನ್ಯಾಗ ನ್ಯಾಯ ಹಚ್ಚಿ ಬಿಟ್ರಿ ನಾವ್.
ಹೌದೌದೌದು, ಅವ್ರು ಅದೇ ತರನೇ ಕೆಲಸ ಮಾಡ್ತಕ್ಕಂಥದ್ದು. ಊರೂರಾಗ ನ್ಯಾಯ ಹಚ್ತಾರೆ, ಮತ್ತೆ ಅಣ್ಣ ತಮ್ಮಳಿಗೆ ನೆಂಟ್ರಿಗೆ ಎಲ್ಲರಿಗೂ ಜ ಜಗಳ ಇಟ್ಟು ಅವ್ರು ತಮಾಷೆ ನೋಡ್ತಿರ್ತಾರೆ ಕಳ್ಳನ್ ಮಕ್ಳು.
ಈಗ ಇವು ಬರ್ಕೊಳಕ್ ಬರೋ ಏನ ನಿಮಗ್ ನಿಮಗ್ ಏನ್ ನಿಮ್ಗ ಸುಳ ತಲಿ ಕೆಡ್ಸ್ಬಾರ್ದ ನಂದು ಇನ್ನ.
ಹ್ಮ್
ನನಗ ಕೋರ್ಟ್ ಕಾನೂನು ಐತಿ ಎಲ್ಲಾರಿಗೂ, ನಿಮಗ್ ತಿಳಿದ್ ಮಾಡೋರು ಅಂತ ಹೇಳ್ಬಿಟ್ನ.
ಹ್ಮ್ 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 ಹಾ, ನಿಮ್ಗೆ ಏನ್ ಅವಕಾಶ ಇತ್ತು ನಾವು ಕಟ್ಟಿಲ್ಲ ಅಂತಂದ್ರೆ ನೀವು ಪದೇ ಪದೇ ಮನೆ ಹತ್ರ ಬರಬೇಡಿ, ಕಂಪ್ಲೇಂಟ್ ಮಾಡ್ತೀವಿ ಅಂತೇಳಿ. ಇಲ್ಲ ಕಾನೂನು ಪ್ರಕಾರ ನೀವು ಕೋರ್ಟ್ಗೆ ಹಾಕೊಳ್ಳಿ, ನಮ್ದು ನಾವು ಕೋರ್ಟ್ನಲ್ಲಿ ಬಂದು ಡಿಸೈಡ್ ಮಾಡ್ತೀವಿ ಅಂತೇಳಿ ಅಷ್ಟೇ.
ಹೇಳಿದೇನ್ರಿ. ಈಗೊಮ್ಮೆ ಎರಡ್ ಸಲ ಆತ್ರಿ ಅದ. ಇನ್ನೊಮ್ಮೆ ಇನ್ ಬಂದ್ರ ಅಂದ್ರಿ ಇಲ್ಲಿ ಬೆಳಗಾವ್ದಾಗ ಕಂಬ ಸ್ಟೇಷನ್ ಆತಲ್ರಿ, ಡಿ ಸಿ ಆಫೀಸ್ಗೆ ಹೋಗಿ ಬಿಡ್ತಾನ್ರಿ.
ಹ್ಮ್ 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 ಹೋಗ್ರಿ ಹೋಗ್ರಿ.
ಹಾ, ಡಿ ಸಿ ಆಫೀಸ್ಗೆ ಹೋಗ್ರಿ.
ಇಲ್ಲ, ಅವ್ರು ಬಂದ್ಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿ, ಮೊಬೈಲ್ ವಿಡಿಯೋ ವಿಡಿಯೋ ಇರ್ಬೇಕಿಲ್ಲ, ನಾವು ಹೋಗಿಲ್ಲ ಅಂತ ಹೇಳ್ತಾರ ಅವ್ರು. ನಕಲಿ ಹೇಳ ಅವ್ರು ಸುಳ್ಳು ಹೇಳಿದ್ರಾಗ ನಕಲಿ ದಾಖಲಾತಿ ಸೃಷ್ಟಿ ಸೃಷ್ಟಿ ಮಾಡಿದ್ರಲ್ಲಿ ನಂಬರ್ ಒನ್ ಅವ್ರು.
ಆ
ಅಧ್ಯಕ್ಷರು, ಇವ್ರು ಸದಸ್ಯರು ಎಲ್ಲರೂ ಅಷ್ಟೇ ಅವರು.
ಇವ್ರು ಇವ್ರು ಅವ್ರು ಇವ್ರು ಇವ್ನ ಅವ್ನು ಅವನ ಪಾಠನ ಕೊಟ್ಟಾನ್ರಿ. ನಾವ್ ಸಾಲ ತುಂಬಾಕ ಅಲ್ಲಿ ಆ ಚೈತನ್ಯ ಸೈನ ತರ್ಸುದು, ಅಲ್ಲಿ ಇದ್ರ ತರ್ಸುದು, ಬಜಾಜ್ದ ತರ್ಸುದು, ಹಿಂಗ್ ಮಾಡ್ಕೊಂತ ಬಂದುರಿ, ಗುರ್ತ ಆಗ್ಲಿಲ್ಲ ಇವು.
ಹ್ಮ್ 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 ಗೊತ್ತಾಗಿಲ್ಲಲ್ಲ, ಅಲ್ಲಿ ತಗೊಂಬೋದು ಇಲ್ಲಿ ತುಂಬೋದು ಧರ್ಮಸ್ಥಳ ಸಂಘಕ್ಕೆ.
ಮತ್ತ ಬಡವ್ರಿಗೆ ಇವ ಎಲ್ I C ಮಾಡ್ಯಾನಂದ್ರ ಸ್ವಲ್ಪ ಏನಾರ ಆಗ್ಯದ ಸಹಾಯ ಮಾಡ್ಬೇಕು ಬ್ಯಾಡ್ರಿ ಇವ್ರ.
ಮಾಡಲ್ಲ ರೀ ಅವ್ರು ಮಾಡ ನೋಡ್ ನೋಡಿ ಅಕಸ್ಮಾತ್ ಎಲ್ I C ಅಲ್ಲಿ ನಾವೇನಾದ್ರು ಸತ್ತ ಪಾಲಿಸಿ ಮಾಡಿ ಸತ್ರೆ ಫಸ್ಟ್ ಹೋಗ್ತಕ್ಕಂಥದ್ದೇ ದುಡ್ಡು ಅದು ಹೆಗಡೆ ಸಂಘಕ್ಕೆ.
ಹ್ಞೂ ಮತ್ರಿ.
ಹ್ಮ್ ಅವ್ ಅವನು ಇದಕ್ಕೆಲ್ಲ ವಾರಸ್ದಾರ.
ಹಾ, ಅವ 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 ಏನ್ ಅವ ಎಟ್ಟಾರ ಬೇಕಾಗಿತ್ರಿ ಅವಂಗ.
ಹ್ಮ್ ನೋಡಿ, ಯಾವ ಬಡವ್ರ ಬಗ್ಗನ್ ಕೂಡ ಬಿಡ್ತಾ ಇಲ್ಲ. ಆ ಕಂಪ್ನಿಗೆ ಹೋಗಿ S K R D P ಕಂಪ್ನಿಗೆ ಹೋಗಿ ಇನ್ನು ಉಳಿಕೆ ದುಡ್ಡು ನಮ್ಗೆ ಹಾಕ್ತಾರೆ.
ಅವ ಯಾ
ಅವ್ರು ಎಷ್ಟು ಬಂದತ್ತೆ ಎಷ್ಟು ಇಲ್ಲ ಅಂತ ನಮ್ಗೆ ಗೊತ್ತೇ ಆಗೋದಿಲ್ಲ.
ಅಲ್ಲಿ ಏನ್ ಜಗತ್ತಿನಾಗ ನಡೀದ ಆತರಪ್ಪ ಇದು.
ನೋ ನೋಡೋಣ ನೋಡೋಣ, ಕಾಲಾಂತ ತಸ್ಮಯ ನಾ ಕಾಲನೇ ಉತ್ತರ ಕೊಡುತ್ತೆ ಅವ್ರಿಗೆ.
ಅಲ್ರಿ ನೋಡ್ರಿ, ದೇವ್ರ ಮ್ಯಾಗ ಇರ್ತಾನ ನಮ್ಗೆ ಒಂದರ ದಿನ ಅದು ಉರಿತದ ಬೆಂಕಿ ರೀ.
ಹೌದೌದೌದು.
ಅದು ಒಮ್ಮೆ ತನಗನ ಆಗುದನ್ನಾರ್ರಿ, ಇಲ್ಲ ಅನ್ನೋಂಗಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ನಾವು ಹೊಟ್ಟಿ ಮೆಟ್ಟಿ ಕೆಟ್ಟಿ ರೊಕ್ಕ ತುಂಬಿರ್ತೇನಲ್ರಿ, ನನಗೂ ಸ್ವಲ್ಪ ಬೇಗ ಬೇಡ ಮನುಷ್ಯ ಇವ್ರು ಅವ್ರು ಇವ್ರು ಅವ್ರು ಬೇಕು ಮನುಷ್ಯನ ಅಲ್ರಿ ಬಿಡ್ರಿ ನಾವು.
ಹ್ಮ್ ಹ್ಮ್ ಅಲ್ಲ, ತುಂಬಿರೋ ಆ ತುಂಬಿರೋ ದುಡ್ಡಿಗೆ ಲೆಕ್ಕ ಕೇಳ ಲೆಕ್ಕ ಕೊಡ್ತಾ ಇಲ್ಲ ಅಂತ ಇವ್ರು ಅಷ್ಟೊಂದು ನಿಯತ್ತಾಗಿರ್ತಕ್ಕಂಥ ಸಂಘ, ನಾವು ಬಡವರು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ದಾಖಲಾತಿ ಕೇಳಿದ್ರೆ ಯಾಕೆ ಕೊಡ್ತಾ ಇಲ್ಲ?
ಏನು
ಬಡವ್ರು ಹಾಳು ಮಾಡ್ತಕ್ಕಂಥದ್ದು ನಾವು ಹೇಳ್ತಾ ಇದೀವಲ್ಲ, ಅದನ್ನ ಪ್ರೂವ್ ಮಾಡಿದ್ರೆ ಆಯ್ತಲ್ಲ. ಅದನ್ನ ಏ ಇಲ್ಲಪ್ಪ ನಾವು ಕರೆಕ್ಟ್ ಇದೀವಿ ಅಂತ ಪ್ರೂವ್ ಮಾಡಕ್ ಆಗ್ತಿಲ್ಲ ಅವ್ರ ಯುಕ್ತಿ ಹಣೆ ಬರಕ್ಕೆ.
ಇದನ್ನು ಮಾಡಾಕಾವತ್ತು, ಅಲ್ಲಿ ನಡುವುದನ್ನು ಮಾಡಾಕಾವತ್ರ, ಅವ್ ಎದನ್ನು ಮಾಡಾಕಾವತ್ರ ಅವನ ಅಡ್ಡಿ.
ಹ್ಮ್ ಹ್ಮ್
ಈ ಸರ್ಕಾರ ಒಂದು ಜೋಗಿ ಆಗೈತಲ್ರಿ.
ಅದೇ ಹೇಳ್ತಾರಲ್ಲ ಡಿ ಕೆ ಶಿವಕುಮಾರ್, ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ಸಾವಿರ ಡಿ ಕೆ ಶಿವ ಹುಟ್ಟಿ ಬಂದು ಅವ್ರ ಕಡೆ ಸಪೋರ್ಟ್ ಇರ್ತೀವಿ ಅಂತೇಳಿ. ಅವ್ರ ದುಡ್ಡು ಇದ್ರಲ್ಲಿ ಎಷ್ಟು ಎಷ್ಟು ಕೋಟಿ ಇದಾವ ನಮ್ಗಂತೂ ಗೊತ್ತಿಲ್ಲಪ್ಪ.
ನಾವು ಅವಂದ್ರಿ
ಹ್ಮ್ ಹ್ಮ್
ಅವಂದಿದ್ದಾಗ ಮಗ ಮತ್ತ ಅವ್ನ್ ಸಪೋರ್ಟ್ ಮಾಡತಾನ್ರಿ ಅವ.
ಹೌದೌದು, ಇರತಟ್ಟಿಗೆ ಆ ತರ ಹೇಳ್ತಿರೋದು.
ಏನ್ ಮಹೇಶನ ಆತಿ ನೀವು, ಗಿರೀಶ್ ಮಠಣ್ಣ ಅವ್ರಿ, ನೀವ್ ಆತ್ರಿ, ನಿಮ್ಮ ಜಯಂತ್ ಅವ್ರಿ, ಏನ ಪಾಪ
ಎಲ್ಲ ಬಯಲ್ಗೆಳಿತಿದೀವಿ, ಬಯಲ್ಗೆಳೆದ್ರೆ ನಮ್ಮನ್ನೇ ಬುರುಡೆ ಗ್ಯಾಂಗ್ ಅಂತಾರೆ. ಅಂದ್ಲಿ ಬಿಡ್ರಿ, ಆ ಬುರುಡೆಯಿಂದನೇ ಎಷ್ಟ್ ಇಷ್ಟೆಲ್ಲ ಸಿಗ್ತಿರೋದು.
ಹಂಗ್ ಬಿಡ್ರಿ. ಅವು ಬುರುಡೆ ಗ್ಯಾಂಗರ್ ಅಲ್ಲಿ ರಾಕೇಶ್ ಶೆಟ್ಟಿ ಇವ ಸುಳ್ಳು ಕಾಮಲ ಬಡಿಯತಾರ ಜನ ರೀ.
ಹೌದು, ಬಡಿಯಕತ್ತಾರ. ಅದ್ ನಾವ್ ವಿಡಿಯೋ ಕೂಡ ಐತೆ ಅದು, ನಾ ವಿಡಿಯೋ ಕೂಡ ಹಾಕ್ತೀನಿ ನಾನು.
ಹ್ಞೂ ನೋಡಿದೆ ನಾನು ಎಲ್ಲಾ ನಾ ಚಿನ್ಮಾಟ ಅದ್ರಾಗ ಇರ್ತೇನ್ರಿ.
ಹ್ಮ್
ನಾವು ಅವ್ ಏನ್ರಿ ನಮ್ಮ ಮನೆ ಮನ್ಯಾಗ ಹೆಂಗ್ ಹೆಂಗ್ ಸೇರಿ ಗಂಡ ಐತಿ ನ್ಯಾಯ ಹಚ್ಬಿಟ್ರಿ ನಾವು.
ಹ್ಮ್ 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 ಹ್ಮ್
ಸುಖವಾಗಿ ಇರ್ದಂಗ ಮಾಡಿಬಿಟ್ರಿ.
ಅಯ್ಯ, ನಿಮ್ ಹೆಣ್ಮಕ್ಳ ಜೊತೆಗೆ ನಿಮಗೆ.
ಹ್ಞೂ ರೀ, ಎಲ್ಲಾರು ಒಬ್ರ ಅಂತ ಅಲ್ರಿ, ಎಲ್ಲಾ ಜಗ ಒಟ್ಟು ಈ ಕರ್ನಾಟಕ ತುಂಬರಿ.
ಹೌದೌದೌದು. ನೋಡಿ, ನಾವೇನ ಹಂಗೆ ಇಲ್ಲ ಕಣ್ರಿ, ಹಿಂಗ ದಾಖಲಾತಿ ಕೇಳಿದ್ರೆ ಮನೆಗೆ ಹೆಣ್ಮಕ್ಳು ಜಗಳ ಮಾಡ್ತಾರ. ಹೌದು, ಸತ್ಯ ಇದು. ನಮಗೆ ಫಸ್ಟ್ ಹಂಗೆ ಕೇಳಿದ್ರು, ನಾವು ಹೆಣ್ಮಕ್ಳಿಗೆಲ್ಲ ತಿಳಿಸಿ ಹೇಳಿದ್ವಿ, ನೋಡಿ ಈ ತರ ಮಾಡ್ತಿದಾರೆ ಅಂತಂದಾಗ ಅವಾಗ ನಮಗೆ ಸಪೋರ್ಟ್ ಮಾಡಿದ್ರು ಅವ್ರು, ಹೌದಾ ಹೌದಾ ಅಂತ ಹೇಳಿ. ಹಂಗೆ ತಿಳಿಸಿ ಹೇಳ್ಬೇಕು ಮನೆಗೆ ಹೆಣ್ಮಕ್ಳಿಗೆ.
ಇವು ಹಳ್ಳ್ಯಾಗ ತಿಳ್ಕೋದಿಲ್ರಿ, ಒಂದಷ್ಟು ಮಂದಿ ಓದಿದವ್ರು ತಿಳ್ಕೊತಾರ.
ಹೌದೌದೌದು.
ಒಂದಷ್ಟ ಈಗ ನೋಡ್ರಿ, ಇಲ್ಲಿ ಎರಡ್ ಸಲ ಬಂದ್ರ ಅವ್ರ ಹತ್ತತ್ತು ಮಂದಿ ರೀ.
ಹ್ಮ್ ಹ್ಮ್ ಹ್ಮ್
ನಾ ಏನ್ ಬಂದ್ರೆ ನಾ ನೋಡ್ರಿ ಸಾಲ ಮಾಡಿ ಏನೋ ಓಡಿ ಹೋಗಲ್ಲ.
ಹ್ಮ್
ಸಾಲ ಮಾಡ್ದ ಯಾವದನ್ರಿ?
ನೀ ಎಲ್ಲರೂ ಸಾಲ ಮಾಡಿ, ಪ್ರತಿಯೊಬ್ಬ ಹುಟ್ಟಿರೋ ಮನುಷ್ಯನ ಮೇಲೆ ಸಾಲ ಸ- ಸಾಲ ಸಾಲ ತೋರಿಸುತ್ತೆ ನಮ್ಮ ಇಂಡಿಯಾದಲ್ಲಿ ಹುಟ್ಟಿದ ಮೇಲೆ.
ಮತ್ತ ಅದನ್ನ ನಾವು ಹ- ಒಂಬತ್ತು ವರ್ಷ ತುಂಬಿದ ಅವನ ಲೆಕ್ಕ ಕೊಡ್ರಿ.
ಹ್ಮ್ ಹ್ಮ್
ಮತ್ತ ಹಿಡ್ದು ನೀ ಹೇಳದ ನಮಗಾರ ಗುರ್ತಾಕೈತಿ ಹಂಗ ತುಂಬ ನನ್ ನನಗೆ ನಾ ಇದನ್ನ ಇದು ಗುರ್ತೈಕಲ್ ಮೊದಲ್ ಸರ ನಂಗ್ರಿ.
ಹ್ಮ್ ಹ್ಮ್ ಹ್ಮ್
ನಂದ್ ಕಣ್ಣಿಂದ ಏನ ಎಲ್ಲಾರು ಪಿ ಆರ್ ಕಿ ಬರ್ದಕ್ ನಾ ಅವಾಗಿಂದ ಎದ್ದಿ ನೋಡ್ನಾರಿ.
ಹ್ಮ್ ಹ್ಮ್ ಅಂದ್ರೆ ಯಾವ ಆಕ್ಸಿಡೆಂಟ್ ಆದ್ರೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರ ಅವರು?
ಹ್ಞೂನ್ರಿ, ಏನಾರ ನಿಮಗೆ ಯಾರ ರೊಕ್ಕ ತುಂಬ ತುಂಬ್ಕೊಂಡಿರ್ತಾರಲ್ರಿ.
ಹ್ಮ್ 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 ಅದು ಜ- ಇನ್ನೊಂದು ಅದು ಅದೇನೋ ಪಾಲಿಸಿ ಇದೆ ಅದು ಅದು ಅವರೇ ಮಾಡ್ಕೊಂಡಿರ್ತಾರ ಅವರು. ಅದ್ ನಾನ್ನೂರ ಇನ್ನೂರ ತುಂಬ್ತಾರ ಅದನ್ನ. ಅದನ್ನೆಲ್ಲ ತುಂಬಿರ್ ಕೂಡ ಇನ್ಸೂರೆನ್ಸ್ ಒಂದ್ ರೂಪಾಯಿ ಬಂದಿಲ್ಲ.
ಹ್ಞೂನ್ರಿ. ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ ನೀವು ನಾವ್ ಕಾಗದ ಕಳ್ದವ್ ಅಂತ ತಿಳ್ಕೊ, ನಾ ಬಡವ ಮನುಷ್ಯ, ನನ್ನ ಮನ್ಯಾಗ ಏನ ಫ್ರಿಜ್ ಆತೋ ಏನ ತಜುರಿ ಐತೋ ಪೈಲ್ ಆತೋ, ನಿಮ್ಮಂತೆ ಯಾಕೆ ಇರೋದಿಲ್ಲ ಒಂದಿಟ್ಟದ ಅಂತ ಕೇಳಿ ನಾ ರೈತನ ಬಡವನ, ನನ್ನ ಟಿಕೆಟ್ ಎಲ್ಲಿ ಆಗತ್ತೆ ಊಟ ಮಾಡಾಕ್ ಸೌಡ್ರಲ್ಲ ನನಗ.
ಹ್ಮ್ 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 ಹೇಳಿ ಹೇಳಿ.
ಹಾ. ಇದ್- ಅಂತೆಲ್ಲ ತೊಂದನ ಅದಕ್ಕಾಗಿ ನನಗ್ ಮೊನ್ನೆ ಅಂತಾರ ಬಂದ, ಏ ನೀ ಎಟ್ಟಾಗದ ತುಂಬ್ಕೊಂತ ಹೋಗು
ಹ್ಮ್ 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 ಹ್ಮ್
ಅಂತಾರ ಅವ್ರು.
ಅಂದ್ರೆ ಭಿಕ್ಷೆ ಬೇಡಕತ್ತಾರೆ ಈಗ ಬಂದು, ಎಷ್ಟಾಗುತ್ತ ನೂರ್ ನೂರ್ ರೂಪಾಯಿ ತುಂಬ್ಕೊಂಡು ಹೋಗು, ಯಾವ್ದು ತುಂಬಕ್ ಹೋಗ್ಬೇಡ್ರಿ, ಒಂದ್ ರೂಪಾಯಿ ತುಂಬೇಡ್ರಿ, ರೆಕಾರ್ಡ್ಸ್ ಹಂಗ್ ಕೊಟ್ಟು ನಾವು ಒಂದೇ ಒಂದೇ ಟೈಮ್ ಸೆಟ್ಲ್ ಮಾಡಿದ್ರೆ ಕೋರ್ಟಿಗೆ ಹಾಕ್ಬಿಡ್ರಿ ನನಗೆ ಅಂತ ಹೇಳ್ರಿ ಅಷ್ಟೇ.
ಹಾ. ನಾ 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 ಅಂಜಿ ಅಲ್ರಿ, ನನ್ ನನ್ನ ನನ್ನ ರೊಕ್ಕ ನನಗ ಬೇಕ, ನನ್ನ ಲೆಕ್ಕ ಬೇಕ.
ಹ್ಮ್ ಹ್ಮ್
ನಂದು ಉಳಿತಾಯ ರೊಕ್ಕ ಬೇಕು, ನಂದು ಒಬ್ಬಂದಾರು ಕೊಡ್ಬೇಕು ನೀವು ಯಾವ ಬ್ಯಾಂಕಿನಾಗ ಐತಿ.
ಹ್ಮ್ ಯಾವ ಬ್ಯಾಂಕ್ನಾಗ ಐತ್ ನಾನು ಉಳ್ತ ನೀವ್ ಹೆಂಗ ನೀವು ಸಾವಿರ ರೂಪಾಯಿ ಉಳ್ತ- ಸಾಲ ಇದ್ರೆ ಅದಕ್ಕೆ ಬಡ್ಡಿ ಹಾಕ್ತೀರ, ನಾನು ಉಳಿತಾಯಕ್ಕೂ ಬಡ್ಡಿ ಕೊಡ್ಬೇಕು. ನಾನ್ ಸರ್ಕಾರದಿಂದ ಏನ್ ಅದ್ ಅನುದಾನ ಬಂದತ್ತ ಅದನ್ನೆಲ್ಲ ನಂಗೆ ತೋರ್ಸ್ಬೇಕು ನೀವು ಅಂತ ಹೇಳ್ಬೇಕ್ರ ಅದ್ ನಾನು.
ಅದನ್ನ ಅಣ್ಣ ಎತ್ತನ್ನಾರ ಮತ್ ಇವ್ರು ಉಪಯೋಗ ಇಲ್ಲದಕ್ಕ ನನಗ ನನಗ ಏಟ್ ತುಂಬಣದಾರಲ್ಲ ಇವ್ರ.
ಹ್ಮ್ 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 ಹ್ಮ್
ಅಂದ್ರ ಅವ್ರ ಹಟ್ರು ಬಂದ್ ಮಾಡ್ಯಾರಂತ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್
ಇವು ಉಳ್ದಾರ ರಗಡ್ ಗುದ್ದಾಡಿ ಬಿಡ್ನ ಎರಡ್ ತಿಂಗಳಗಟ್ಲೆ ಗುದ್ದಾಡಿ ಯಾವ ಬಕ್ಕ ಬೀಳಲ್ಲ. ನಾ ಹೇಳಿದ್ ಕೇಳಲ್ರ ಅವು.
ಹ್ಮ್ ಹ್ಮ್ ಹ್ಮ್
ನಾ ಇಂದಾಗ ನಿಮ್ದು ಏನ್ ನೋಡಿನಲ್ರಿ ಯೂಟ್ಯೂಬ್ ನಿಮ್ದು ಮತ್ತ ಯಾರ್ರೀ ಸಂಚಾರಿ ಕೊಡಿವ್ರಿ, ರೈಟ್ ನ್ಯೂಸ್ ರೀ.
ಹ್ಮ್ ಸಂಚಾರಿ ಸ್ಟುಡಿಯೋ. ಹ್ಮ್ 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 ಹ್ಮ್
ಅವ್ರವ್ರು ಆ ಇವದಲ್ಲ ಸುಮ್ಮ ಕಿರಿಕ್ ಕಿರ್ತಿ ನಾವು ಕೇಕ್ ಮಾಡತಾನ ಮಗ.
ಹ್ಮ್ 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 ಆ ವಯ ಆ ಕಡೆ ಇರೋದು ಈ ಕಡೆಗೆ, ಈ ಕಡೆ ಆ ಕಡೆ ಬರೀ ಇದನ್ನೇ ಮಾಡ್ತೀರ ಅಂದ್ಬಿಟ್ರೆ ನಮ್ ಬಗ್ಗೆ ಮಾತಾಡೋದು ಕೂಡ
ಅವ್ರವ್ರೇನ ಒಬ್ಬ ಹುಟ್ಟ್ಯಾರೋ ಸ್ವಾಮಿ ಮಕ್ಳು, ಯಾವ ಹುಟ್ಟ್ಯಾರೋ ಸ್ವಾಮಿ ಮಕ್ಳು, ತಾಯಿ ಹೊಟ್ಯಾಗ ಹುಟ್ಟ್ಯಾರೋ.
ಹ್ಮ್ ಬೇಡ ಬಿಡ್ರಿ, ಬೈಯೋದ್ ಬೇಡ, ನಮಗೆ ಅದಕ್ಕೆ ಪಾಪ ಬರುತ್ತೆ. ಅವ್ರು ಬೈಸ್ಕೊಂಡು ಅವ್ರಿಗೆಲ್ಲ ಹಾಳಾಗಿ ಹೋಗ್ಕೊಂಡ್ಲ ಅವ್ರು. ಅವ್ರೇನೋ ಧರ್ಮ ರಕ್ಷಣೆ ಮಾಡಕ್ ಹೋಗ್ತಾರೆ, ಅದ್ ಮಾಡ್ಲಿ ಮಾಡ್ಲಿ. ಇಲ್ಲ ಅಲ್ಲೇ ಸತ್ತಿರ್ತಕ್ಕಂಥದ್ದು ಏನು ಇಲ್ಲ ಅಂತಾನೆ ಸೌಜನ್ಯ ಕೂಡ ಪವಿತ್ರ ಪವಿತ್ರವಾಗಿ ಸಾವು ಹೊಂದಿದೆ ಅಂತ ಹೇಳ್ತಿದ್ದ ನಾವು. ಯಾವ ಅವ್ನ ಅವತ್ತ ಅವ್ನು ಸತ್ತಂಗ ನಮ್ಮ ಪಾಲಿಗೆ.
ಇವ್ರಿ ಯಾವ್ರ ಸ್ನೇಹಮಯಿ ಸ್ನೇಹಮಯಿ ಅಂತ್ರ.
ಹ್ಮ್ ಹ್ಮ್ ಹ್ಮ್
ಅವ ಅವ್ರ ಮಾವ ಕೊಂದಾನ ಅಂತ ಅಂದ ನೋಡ್ಲವ್ರಿ.
ಅಲ್ಲ ಬರ್ಲಿ, ಆ, ಅದೇ ಮತ್ತೆ ಹೇಳ್ತನಲ್ಲ, ಅಲ್ಲಿ ಏನ್ ಧರ್ಮಸ್ಥಳದಲ್ಲಿ ಅತ್ಯಾಚಾರಗಳು ಕೊಲೆ ಆಗಿದಾವೋ ಅದೆಲ್ಲ ಅವ್ರ ಮನೆ ಮೇಲೇನೆ ಕಟ್ಟಿಬಿಡ್ತಾರ ಅವರು.
ಅಲ್ರಿ ಏನತ್ರಿ
ಅವ್ರ ಮನೆ ಆ ಕಟ್ಟಿ ಮುಚ್ಚಾಕ್ ಬಿಡ್ತಾರ. ಅದು ಹೆಂಗ ಇವಾಗ ಲೇಟ್ ಆಗಿ ಬಂದ ಸ್ನೇಹಮಯಿ, ಮೊದ್ಲು ಅವಾಗ ಬಂದಿದ್ರೆ ಈ ಸತಿ ಮುಚ್ಚಾಕ್ ಬಿಡ್ತಾರ.
ಹ್ಮ್
ಹ್ಮ್
ಅದು ಏನ್ ಭೂಮಿ ತಾಯಿ ಮ್ಯಾಲ ನೋಡ್ರಿ, ಯಾರ್ ತಪ್ಪ ಮಾಡಿದಾಗ ನಮ್ ಶಿಕ್ಷೆ ಆಗೋದನ್ನ ರೀ.
ಆ, ಪಕ್ಕ ಇದು, ಪಕ್ಕ ಇದು.
ಆದ್ರ ಲೇಟ್ ಆಕತಿ, ಲೇಟೆಸ್ಟ್ ಇರ್ತದ.
ಹೌದೌದು, ಈ ಕಾನೂನು ಪ್ರಕಾರ ಶಿಕ್ಷೆ ತಪ್ಸ್ಕೊಂಡ್ರೆ ಸಮೇತ ದೇವ್ರ ಕಡೆಯಿಂದ ಶಿಕ್ಷೆ ಆಗೋದಂತ ತಪ್ಸ್ಕೊಂಬಕ್ ಸಾಧ್ಯನೇ ಇಲ್ಲ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.
ಆದ್ರೂ ಮಹೇಶ್ ಅಣ್ಣ ಬಾ ಹೋರಾಡದಾರ ಬಿಡ್ರಿ ಪಾಪ.
ಹೋರಾಟ ಮಾಡ್ಲೇಬೇಕ್ರಿ, ಇಲ್ಲಾಂದ್ರೆ ಎಲ್ಲ ಆಗುತ್ತೆ ಹೇಳ್ರಿ ಪಾಪ. ನಾವ್ ಬೈದಿಗೆ ಹೇಳೋದಕ್ಕೆ ಅವ್ರ ಅವ್ರ ಮೇಲೆನೆ ಕೇಸ್ ಹಾಕಿ ಮೊನ್ನೆ ಏನೋ ರಾಮಾಯಣ ಮಾಡಿದ್ರು. ಅವೆಲ್ಲ ನಡೆಯಲ್ಲ ರೀ ಅವು.
ನಡಿಯಲ್ಲ ಬಿಡ್ರಿ, ಯಾಕ ಅವ್ರ ತಪ್ಪ ಮಾಡ್ರಿ ಅನ್ಸ್ತಾರ ನಡಿ ಕೋ ನಾನ ಬರ್ ನಾನ ಏನಲ್ರಿ ಕೋಟಿ ಬರ್ತಾನ ಅಂತನಲ್ಲ ಅನ್ರಿ.
ಹ್ಮ್ ಅದೇ ಮತ್ತೆ ಹೇಳ್ತನಲ್ಲ, ನಾವ್ ತಪ್ಪು ಮಾಡಿದ್ರೆ ಎದುರ್ಕೋಬೇಕು. ತ- ನಾ ನಾವ್ ಕೇಳ್ತಕ್ಕಂಥ ನ್ಯಾಯ, ನಾವ್ ನ್ಯಾಯ ಕೇಳಿದ್ರೆ ಸುಮ್ನೆ ಮಂಜುನಾಥ ಸ್ವಾಮಿ ಮೇಲೆ ಷಡ್ಯಂತ್ರ ಮಾಡ್ತೀರಿ ನೀವು, ಹಾಗೆ ಹೀಗೆ. ಅಲ್ಲ ನಾವ್ ಏ- ಅಲ್ಲ
ಎಲ್ಲಿ ಮಂಜುನಾಥ ನಮ್ ಎತ್ತಿ ಹೋಗಿರ್ಬೇಡ ಅಂತ ಇನ್ನಾರ.
ಹ್ಮ್ ಹ್ಮ್
ಎತ್ತಿ ಹೋಗಿರ್ಬೇಡ ಮಂಜುನಾಥ್, ನಾನು ಅನಾಥ ಸ್ವಾಮಿ ಹೋಗಿಲ್ಲ ಅವ ಇನ್ನ.
ಹ್ಮ್ ಅಲ್ಲ ಅಲ್ಲ ನೋಡಿ, ಅದ್ ನಮ್ಮ ಹಿಂದೂ ದೇವಸ್ಥಾನ ನಾವು ಹೆಮ್ಮೆಯಿಂದ ಹೇಳ್ಕಂತೀವಿ.
ಮತ್ತೆ ಏನ
ಆದ್ರೆ ಅವ್ರು ಏನ್ ತಗೊಂಡಿದಾರೆ ರೆಕಾರ್ಡ್ಸ್ ನಲ್ಲಿ? ಅವರೇ ಹೆಗ್ಡೆ ಅವರೇ ತಗೊಂಡಿದ್ದಾರೆ, ಇದು ಜೈನ್ ಇನ್ಸ್ಟಿಟ್ಯೂಟ್, ಇದು ಹಿಂದೂಗಳಿಗೆ ಇದಕ್ಕೆ ಸಂಬಂಧನೇ ಇಲ್ಲ, ಬಂದ್ರೆ ಬರ್ಬೋದು, ಬಿಟ್ರೆ ಬಿಡ್ಬೋದು, ಪಬ್ಲಿಕ್ ಆಸ್ತಿ ಅಲ್ಲ ಇದು ಅಂತೇಳಿ ತಗೊಂಡಿದ್ದ ಅವ್ರ ಹೆಸರಿಗೆ ಇದೆ.
ಅದ
ಇದನ್ನ ಯಾವನ್ ಇದನ್ನ ಯಾವನು ಪ್ರಶ್ನೆ ಮಾಡ್ತಿಲ್ಲ.
ಹೌದ್ ಹೌದ್ ಆದ್ರ
ಆ ಅಪ್ಪು ಹುಟ್ಟಿರೋ ಯಾವನ ಇದ್ರೆ ದೇವಸ್ಥಾನ ಪಬ್ಲಿಕ್ ಡೊಮಿನಿಯನ್ ತರ್ಲಿ ನೋಡೋಣ.
ಇವ್ರ ಅದೇ ರೀ, ಎಲ್ಲಾ ಸುಳಿ ಮಕ್ಳು ಬಕರ ಆಗ್ಯಾವ್ರಿ, ಅವ ಪಟ್ ಹೇಲ್ ತಂದ್ಕ್ಯಾರ.
ಆ- ಹ್ಮ್. ಹೌದೌದೌದು. ಸರಿ, ಓಕೆ ಸರ್, ಇದನ್ನ ನಾಳೆ ತಪ್ಪರೆ ಬೆಳಗ್ಗೆ ಹಾಕ್ತೀನಿ ಸರ್ ಇದನ್ನ.
ಎದಕ್ ಆಗ್ಬೇಕ್ ಅದಕ್ಕ ಆಗ್ಬೇಕು. ಹಾಕ್ ಹಾಕ್ರಿ.
Okay sir, thank you thank you. ಹಂಗೆ ಅಂದ್ರೆ ಫೋನ್ ಮಾಡಿ ಸರ್, ಏನೋ ಹೆದ್ರಿಕೊಂಬಕ್ ಹೋಗ್ಬೇಡಿ. ಹಾ.
ಏನಿಲ್ಲ ತಗೋರಿ.
ಹ್ಮ್ ಸರಿ ಸರಿ, ನಿಮ್ಗೆ ಲಾಯರ್ ಸಪೋರ್ಟ್ ಏನ್ ಬೇಕಾಗಿದ್ರು ಹೆಲ್ಪ್ ಮಾಡ್ತೀವಂತೆ. ಹ್ಮ್ ಹ್ಮ್ ಸರಿ, thank you thank you, ಸರಿ, ಓಕೆ.
ಆಯ್ತು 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 ಸರ್.